ಕೆಜಿ ಕೆಜಿ ಬಂಗಾರ, ಶೇಷನಾಗನ ಕಾವಲು, ಜಗನ್ನಾಥ ಕೋಟೆಯಲ್ಲಿ ಸಿಕ್ಕಿದ್ದಾದ್ರೂ ಏನು? ಕಡೆಗೂ ತೆರೆದ ರಹಸ್ಯ ಬಾಗಿಲು. ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಭರ್ತಿ 4 ದಶಕ, 40 ವರ್ಷಗಳಿಗೂ ಅಧಿಕ ಕಾಲ ತೆರೆಯದೆ ಉಳ್ಕೊಂಡಿದ್ದ ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳದ ರಹಸ್ಯದ ಬಾಗಿಲೊಂದು ಕಡೆಗೂ ಓಪನ್ ಆಗಿದೆ. ರಾಶಿ ರಾಶಿ ಚಿನ್ನ, ನಾಗಸರ್ಪದ ಕಾವಲು, ಸಂಪತ್ತಿನ ಕಳ್ಳತನ, ಹೀಗೆ ಹತ್ತು ಹಲವು ನಂಬಿಕೆಗಳು, ಹತ್ತಾರು ಊಹಾಪೋಹಗಳು, ವದಂತಿ, ರಾಜಕೀಯ ಯುದ್ಧದ ನಡುವೆನೆ ಆ ಸೀಕ್ರೆಟ್ ಬಾಗಿಲು ಓಪನ್ ಆಗಿದೆ. ಭಾನುವಾರ ಅಂದರೆ ಜುಲೈ 14, 2024ರ ಮಧ್ಯಾಹ್ನ ಉನ್ನತ ಮಟ್ಟದ ಕಮಿಟಿಯೊಂದು ಈ ಕೋಣೆಯ ಬಾಗಿಲನ್ನು ಓಪನ್ ಮಾಡಿದ್ದು, ಆ ಮೂಲಕ ದಶಕಗಳ ವಿವಾದಕ್ಕೆ ಈಗೊಂದು ತಾರ್ಕಿಕ ಅಂತ್ಯ ಸಿಗೋ ಸೂಚನೆ ಕಾಣಿಸ್ತಾ ಇದೆ. ಹಾಗಿದ್ರೆ Puri ಜಗನ್ನಾಥ ಕೋಣೆಯಲ್ಲಿ ನಿಧಿ ಸಿಕ್ತಾ? ಅಸಲಿಗೆ ಇಷ್ಟು ವರ್ಷ ಇದನ್ನ ಮುಚ್ಚಿಟ್ಟಿದ್ಯಾಕೆ? ದೂರದ ಜಗನ್ನಾಥರಿಗೂ ನಮ್ಮ ಕಾವೇರಿ ತಟದ ಗಂಗರಿಗೂ ಇರೋ ಸಂಬಂಧ ಏನು? ಅಷ್ಟೆಲ್ಲ ಮುಸ್ಲಿಂ ದಾಳಿಕೋರರ ದಬ್ಬಾಳಿಕೆ ನಡುವೆ ಈ ದೇಗುಲ ಗಟ್ಟಿಯಾಗಿ ನಿಂತ್ಕೊಂಡಿದ್ದು ಹೇಗೆ ಅಂದಿನ ಭಾರತದಿಂದ ಇಂದಿನ ಭಾರತದ ತನಕ? ಬನ್ನಿ, ಈ ಎಲ್ಲವನ್ನ ಕ್ವಿಕ್ಕಾಗಿ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. 46 ವರ್ಷಗಳ ಬಳಿಕ ಸಂಪತ್ತಿನ ಲೆಕ್ಕ, ಕೋಣೆಯ ಬಾಗಿಲು ಮುಚ್ಚಿದ್ದಾದ್ರೂ ಯಾಕೆ? ಸ್ನೇಹಿತರೆ, Puri ಜಗನ್ನಾಥ ಮಂದಿರದ ಈ ರಹಸ್ಯ ಕೋಣೆಯ ವಿವಾದ ನಮಗೆ ಅರ್ಥ ಆಗಬೇಕು ಅಂದ್ರೆ ನಾವು ಈ ದೇಗುಲದ ಬಗ್ಗೆ, ಈ ಸ್ಥಳದ ಬಗ್ಗೆ ಮತ್ತು ಈ ರಹಸ್ಯ ಕೋಣೆಯ ಬಗ್ಗೆ ಚೂರು ನೋಡಬೇಕಾಗತ್ತೆ. ಹಾಗಾದಾಗ ಮಾತ್ರ ಈ ಎಲ್ಲ ಕಂಪ್ಲೀಟ್ ಪಿಕ್ಚರ್ ನಮಗೆ ಸಿಗೋಕೆ ಸಾಧ್ಯ. ಸ್ನೇಹಿತರೆ, Puri ಜಗನ್ನಾಥ ಮಂದಿರ ಬಹುಶಃ ಒಂದಲ್ಲ ಒಂದು ಸಲ ನೀವು ಇದನ್ನ ಕೇಳಿರ್ತೀರಾ, ಕೆಲವರು ಖುದ್ದು ಹೋಗಿ ನೋಡಿರ್ಲೂಬಹುದು. ಹಿಂದೂ ನಂಬಿಕೆಗಳಲ್ಲಿ ಸ್ಥಳಕ್ಕೆ ಅತ್ಯುನ್ನತವಾದ ಸ್ಥಾನ ಇದೆ. ಶಾಶ್ವತ ಪುಣ್ಯಕ್ಷೇತ್ರ ಅಂತ ಕೂಡ ಅದನ್ನ ಕರೀತಾರೆ. ಸಪ್ತ ಪುಣ್ಯಪುರಿಗಳಲ್ಲಿ ಈ ಪುರಿಗೂ ಪ್ರಮುಖವಾದ ಸ್ಥಾನ ಇದೆ. ಇದೊಂದು ವಿಷ್ಣುವಿಗೆ ಅರ್ಪಿತವಾದ ದೇಗುಲ. ಭಗವಾನ್ ಜಗನ್ನಾಥರ ರೂಪದಲ್ಲಿ ಅಂದರೆ ಶ್ರೀಕೃಷ್ಣರ ರೂಪದಲ್ಲಿ ವಿಷ್ಣುವಿಗೆ ಇಲ್ಲಿ ಸೇವೆ ನಡೆಯುತ್ತೆ. ವಿಶೇಷ ಅಂದರೆ ಕೃಷ್ಣರ ಒಡ ಹುಟ್ಟಿದವರು ಅಂತ ನಂಬಲಾಗೋ ದೇವಿ ಸುಭದ್ರ ಮತ್ತು ಭಗವಾನ್ ಬಲಭದ್ರರ ವಿಗ್ರಹಗಳು ಕೂಡ ಈ ದೇವಸ್ಥಾನದಲ್ಲಿವೆ. ದಂತಕಥೆಗಳ ಪ್ರಕಾರ ಭರತ ಮತ್ತು ಸುನಂದನ ಮಗ ರಾಜ ಇಂದ್ರದ್ಯುಮ್ನ ಹಾಗೆ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿರೋ ಮಾಳ್ವದ ರಾಜ ಇದನ್ನು ನಿರ್ಮಾಣ ಮಾಡಿದ್ರು ಅಂತ ನಂಬಲಾಗಿದೆ. ಇನ್ನು ಐತಿಹಾಸಿಕ ದಾಖಲೆಗಳ ಪ್ರಕಾರ ಈ ದೇಗುಲವನ್ನು 12ನೇ ಶತಮಾನದಲ್ಲಿ ಅನಂತವರ್ಮನ್ ಚೋಡಗಂಗಾ ಕಟ್ಟಿದ್ರು ಅನ್ನೋ ಉಲ್ಲೇಖ ನಮಗೆ ಹುಡುಕಿದಾಗ ಸಿಗುತ್ತೆ. ಸ್ನೇಹಿತರಲ್ಲಿ ಗಂಗಾ ಅಂತ ಹೆಸರು ಕೇಳಿದ ತಕ್ಷಣ ನಿಮಗೆ ಓ, ನಮ್ಮ ತಲಕಾಡಿನ ಗಂಗರು ಇರ್ಬೋದು ಅಂತ ಅವ್ರ ನೆನಪಾಗಿರಬೇಕು. ಎಸ್, ಅದರಲ್ಲಿ ಆಶ್ಚರ್ಯ ಪಡೋದು ಏನೂ ಇಲ್ಲ. ಯಾಕಂದರೆ ಈ ಗಂಗರಿಗೂ ನಮ್ಮ ಕನ್ನಡದ ಗಂಗರಿಗೂ ಅವಿನಾಭಾವ ಸಂಬಂಧ ಇದೆ. ಈ Odisha ದ ಗಂಗರನ್ನ ಅಂದರೆ ಈ ಚೋಡಗಂಗಾ ವಂಶದವರನ್ನ ಪೂರ್ವದ ಗಂಗರು ಅಂತ ಕರೀತಾ ಇದ್ರು. ಇವರು ಬೇಸಿಕಲಿ ನಮ್ಮ ಕನ್ನಡ ಮೂಲದವರು, ಅಂದರೆ ತಲಕಾಡು ಗಂಗರ ಉತ್ತರಾಧಿಕಾರಿಗಳು. ಸುಮಾರು 10ನೇ ಶತಮಾನದಲ್ಲಿ ಇಲ್ಲಿಂದ ಅಲ್ಲಿಗೆ ಹೋದರು, ಪಲಾಯನ ಮಾಡಿದ್ರು ಅನ್ನೋದು ಒಂದಷ್ಟು ಕಡೆ ನಮಗೆ ಹುಡುಕಿದಾಗ ಸಿಗುತ್ತೆ. ನಮ್ಮಲ್ಲಿ ಕಲ್ಯಾಣಿ ಚಾಲುಕ್ಯರು ಹಾಗೆ ಚೋಳರು ಬಲವರ್ಧನೆ ಆಗ್ತಿದ್ದ ಟೈಮ್ನಲ್ಲಿ ಆ ವಂಶ ಕರ್ನಾಟಕವನ್ನು ಬಿಟ್ಟು Odisha ದ ಕಡೆಗೆ ಹೋಗಿ ಆ ಭಾಗದಲ್ಲಿ ಅಸ್ತಿತ್ವ ಕಂಡುಕೊಳ್ತು ಅಂತ.
ಸೊ ಆ ಕಳಿಂಗ ರಾಜವಂಶದ ಅನಂತವರ್ಮನ್ ಕಟ್ಟಿದ ದೇಗುಲವೇ ಈ Puri ಜಗನ್ನಾಥ ಮಂದಿರ. ಅಂದಹಾಗೆ ಈ ಅನಂತವರ್ಮನ್ ಚೋಡಗಂಗರಿಗೂ Odisha ದಲ್ಲಿ ಬಹಳ ದೊಡ್ಡ ಹೆಸರಿದೆ. ಇವ್ರನ್ನ ತ್ರಿಕಳಿಂಗಾಧಿಪತಿ ಅಂತ ಕೂಡ ಕರೀತಾರೆ. ಯಾಕಂದ್ರೆ ಉತ್ತರದ ಗಂಗಾ ನದಿಯಿಂದ ದಕ್ಷಿಣದ ಗೋದಾವರಿಯ ತನಕ, ಅಂದ್ರೆ 3 ಕಳಿಂಗ ಪ್ರದೇಶಗಳನ್ನ ಆಳಿದ ಪ್ರಪ್ರಥಮ ರಾಜ ಅಂತ ಇವ್ರನ್ನ ಪರಿಗಣಿಸಲಾಗುತ್ತೆ. ಇಂತಹ ರಾಜ ಈ ದೇಗುಲಕ್ಕೆ ಅಸ್ಥಿಭಾರ ಹಾಕಿದ್ರು ಅಂತ ಇತಿಹಾಸದ ಪುಟಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಆಮೇಲೆ ಇದು ಮೊಘಲರ ಆಕ್ರಮಣಕ್ಕೆ ತುತ್ತಾಗುತ್ತೆ. ಒಂದಲ್ಲ ಎರಡಲ್ಲ, ಸುಮಾರು 18 ಸಲ ಇದರ ಮೇಲೆ ಆಕ್ರಮಣ ಮಾಡಲಾಗಿದೆ ಅಂತ ದೇವಸ್ಥಾನದ ದಾಖಲೆಗಳು ಹೇಳ್ತವೆ. ಅಷ್ಟೇ ಅಲ್ಲ, 1692ರಲ್ಲಿ ಇದನ್ನ ಮುಚ್ಚಬೇಕಾದ ಟೈಮ್ ಕೂಡ ಬರುತ್ತೆ. ಮೊಘಲ್ ರಾಜ ಔರಂಗಜೇಬ ನಾನು ಹೇಳೋ ತನಕ ತೆಗಿಬಾರ್ದು ಈ ದೇಗುಲ, ತೆಗೆದ್ರೆ ಅದನ್ನ ನೆಲಸಮ ಮಾಡಬೇಕಾಗತ್ತೆ ಅಂತ ಬೆದರಿಕೆಯನ್ನ ಒಡ್ಡಿರ್ತಾನೆ. ಆರಂಭದಲ್ಲಿ ಈತನ ಮಾತನ್ನ ಧಿಕ್ಕರಿಸಲಾಗಿರುತ್ತೆ. ಆದರೆ ಕೆಡವೋ ಪ್ರಯತ್ನ ನಡೆದಾಗ ಅಲ್ಲಿನ ಸ್ಥಳೀಯರು ಅದನ್ನ ತಡೆದು ಅಧಿಕಾರಿಗಳನ್ನ ಒಪ್ಪಿಸಿ ಸದ್ಯಕ್ಕೆ ದೇಗುಲವನ್ನು ಉಳಿಸ್ಕೊಳ್ಳೋಣ, ಬಾಗಿಲು ಬಂದ್ ಮಾಡೋಣ ಅಂತ ಒಪ್ಪಿಸ್ತಾರೆ. 1707ರಲ್ಲಿ ಅಂದರೆ ಔರಂಗಜೇಬ ಮೃತಪಟ್ಟ ನಂತರ ಈ ದೇಗುಲವನ್ನು ಮತ್ತೆ ಓಪನ್ ಮಾಡಲಾಗುತ್ತೆ. ಅಲ್ಲಿ ತನಕ ಮುಚ್ಚೋಗಿರುತ್ತೆ. ಅಂದಿನಿಂದ ಇಂದಿನ ತನಕ ಈ ದೇಗುಲದಲ್ಲಿ ಪೂಜೆ ಪುನಸ್ಕಾರ, ರಥಯಾತ್ರೆಗಳು ಯಾವುದೇ ವಿಘ್ನ ಇಲ್ಲದೆ ನಡ್ಕೊಂಡ್ಬರ್ತಾ ಇವೆ. ಪ್ರತಿ ವರ್ಷ ಲಕ್ಷಾಂತರ ಯಾತ್ರಿಕರು ಇಲ್ಲಿಗೆ ಹೋಗ್ತಾರೆ. ಇನ್ಫ್ಯಾಕ್ಟ್ ಕೋಟ್ಯಂತರ ಯಾತ್ರಿಕರು ಇಲ್ಲಿಗೆ ಹೋಗ್ತಾರೆ, ಹರಕೆಯನ್ನ ಕಟ್ಕೋತಾರೆ. ಇಲ್ಲಿ ನಡೆಯೋ ರಥೋತ್ಸವಕ್ಕೆ ಭೂಮಿಯ 6 ಖಂಡಗಳಿಂದಲೂ ಭಕ್ತರು ಬರ್ತಾರೆ. ಇಂಗ್ಲಿಷ್ನಲ್ಲೊಂದು ವರ್ಡ್ ಇದೆ, ಜಗರ್ನಾಟ್ ಅಂತ. ಸಮಥಿಂಗ್ ಹ್ಯೂಜ್, ದೊಡ್ಡದು, ಅದನ್ನ ಜಗರ್ನಾಟ್ ಅಂತಾರೆ. ತಡೀಲಿಕ್ಕಾಗದೇ ಇರೋದು, ತುಂಬ ದೊಡ್ಡದು, ಚಲಿಸ್ತಾ ಇರೋದು ಜಗರ್ನಾಟ್ ಅಂತ ಕರೀತಾರೆ. ಅದನ್ನ Puri ಯ ಜಗನ್ನಾಥನ ರಥಯಾತ್ರೆಯನ್ನೇ ನೋಡಿ ಆ ಜಗರ್ನಾಟ್ ಅನ್ನೋ ವರ್ಡ್ ಕ್ರಿಯೇಟ್ ಆಗಿದೆ. ಇಂಗ್ಲಿಷ್ಗೆ ಆ ಶಬ್ದವೇ ಜಗನ್ನಾಥ ಕೊಟ್ಟಿರೋದು ಅಂತ ಹೇಳಲಾಗುತ್ತೆ. ಹೀಗಾಗಿನೇ ಭಾರತದ ಶ್ರೀಮಂತ ದೇವಸ್ಥಾನಗಳ ಪಟ್ಟಿಯಲ್ಲಿ ಈ ಜಗನ್ನಾಥ ಮಂದಿರಕ್ಕೂ ಮುಂಚೂಣಿಯ ಸ್ಥಾನ ಇದೆ. ಸೊ ಇಂಥ ದೇಗುಲದ ಬಗ್ಗೆ ಮತ್ತು ಇಲ್ಲಿನ ಸಂಪತ್ತಿನ ಬಗ್ಗೆ ಸಾಕಷ್ಟು ವರ್ಷಗಳಿಂದಲೂ ಕೂಡ ವಿವಾದ ಇದೆ. ವಿವಾದ ಯಾಕೆ ಸ್ನೇಹಿತರೆ? ಈ ಜಗನ್ನಾಥ ಮಂದಿರದಲ್ಲಿ 2 ಸಂಪತ್ತಿನ ಕೋಣೆಗಳಿವೆ. ಒಂದು ಬಹಿತರ್, ಇನ್ನೊಂದು ಬಹರ್ ಅಂತ. ಅಂದ್ರೆ ಹೊರಕೋಣೆ ಮತ್ತು ಒಳಕೋಣೆಯ ಖಜಾನೆ. ಎರಡರಲ್ಲೂ ಜಗನ್ನಾಥರಿಗೆ ಸಂಬಂಧಪಟ್ಟ ಆಭರಣಗಳು ಮತ್ತು ಈ ದೇಗುಲದ ಆಸ್ತಿಯ ದಾಖಲೆ ಪತ್ರಗಳಿವೆ. ಎರಡು ಕೋಣೆ ಪೈಕಿ ಹೊರಕೋಣೆಯಲ್ಲಿ ದೇವರಿಗೆ ರೆಗ್ಯುಲರ್ ಆಗಿ ಯೂಸ್ ಮಾಡೋ ಆಭರಣಗಳಿವೆ. ಒಳಕೋಣೆಯಲ್ಲಿ ಅಪರೂಪಕ್ಕೆ ಯೂಸ್ ಮಾಡೋ ಆಭರಣಗಳನ್ನು ಇಡಲಾಗಿದೆ. ಆಗಲೇ ಹೇಳಿದ ಹಾಗೆ Puri ಹಿಂದೂ ಧರ್ಮೀಯರ ಅತ್ಯಂತ ಪ್ರಮುಖ ಶ್ರದ್ಧಾ ಕೇಂದ್ರ. ಹೀಗಾಗಿ ನೂರಾರು ವರ್ಷಗಳಿಂದಲೂ ರಾಜ ಮಹಾರಾಜರ ಕಾಲದಿಂದ ಇಲ್ಲಿಗೆ ಅಪಾರ ಪ್ರಮಾಣದಲ್ಲಿ ಕಾಣಿಕೆ, ದೇಣಿಗೆ, ಹರಕೆ, ದಾನ, ಗೌರವ ಎಲ್ಲವೂ ದೊಡ್ಡ ಪ್ರಮಾಣದಲ್ಲಿ ಹರಿದು ಬಂದಿವೆ. ಸೂರ್ಯವಂಶಿ ಅನ್ನಂಗ ಭೀಮದೇವ್ ಅನ್ನೋ ಕಳಿಂಗ ರಾಜ 2.5 ಲಕ್ಷ ಮದಾಸ್ ಕೊಟ್ಟಿದ್ರು ಅನ್ನೋದು ಸ್ಪಷ್ಟವಾದ ದಾಖಲೆನೇ ಇದೆ. ಏನಿದು ಮದ ಸ್ನೇಹಿತರ ಲೆಕ್ಕ ಗೊತ್ತಾರೆ ನಿಮ್ಮ ತಲೆ ತಿರುಗುತ್ತೆ. ಇಲ್ಲಿ ಒಂದು ಮದ ಅಂತ ಹೇಳಿದ್ರೆ 5.83 ಗ್ರಾಮ್ ಚಿನ್ನ ಬರುತ್ತೆ. ಸೊ 5.83 ಗ್ರಾಮ್ ಇಂಟು 2.5 ಲಕ್ಷ, ಲೆಕ್ಕ ಹಾಕಿ ಎಷ್ಟು ಚಿನ್ನ ಆಯಿತು ಅಂತ. ಅಷ್ಟು ದೊಡ್ಡ ಪ್ರಮಾಣದ ಸಂಪತ್ತಿನ ಖಜಾನೆಯನ್ನು ಬರೀ ಒಬ್ಬ ರಾಜ ಕೊಟ್ಟಿದ್ರ ಬಗ್ಗೆನೇ ಉಲ್ಲೇಖ ಸಿಗುತ್ತೆ. ಒಬ್ಬರೇ ಕೊಟ್ಟಿದ್ರ ಬಗ್ಗೆ. ಆ ರೀತಿ ಕೊಟ್ಟಿರೋ ರಾಜರುಗಳ ಸಂಖ್ಯೆ ಲೆಕ್ಕನೇ ಇಲ್ಲ. ಭಾಷೆ, ಗಡಿ ಯಾವುದನ್ನು ಲೆಕ್ಕಿಸದೆ ಅಂದಿನಿಂದ ಇಂದಿನ ತನಕ ಇಲ್ಲಿಗೆ ಕಾಣಿಕೆಗಳನ್ನು ಕೊಡಲಾಗ್ತಾ ಇದೆ. ಬ್ರಿಟಿಷರ ಕಾಲದಿಂದಲೂ ಈ ದೇಗುಲದ ಸಂಪತ್ತಿನ ಲೆಕ್ಕವನ್ನು ಚಾಚು ತಪ್ಪದೆ ಲೆಕ್ಕ ಮಾಡಲಾಗ್ತಾ ಬಂದಿದ್ರು. 1805ರಲ್ಲಿ, ಅಂದರೆ ಅವತ್ತಿನ Puri ಕಲೆಕ್ಟರ್ ಚಾರ್ಲ್ಸ್ ಗ್ರೋಮ್ ಮಾಡಿರೋ ಲೆಕ್ಕಾಚಾರದ ಪ್ರಕಾರ ಈ ಒಳಗಿನ ರತ್ನ ಭಂಡಾರದಲ್ಲಿ 74 ಬಗೆಯ ಸುಮಾರು 1333 ಆಭರಣಗಳು ಇದ್ವಂತೆ. ಅಫಿಷಿಯಲ್ ಡೇಟಾ ಇದು, ಬ್ರಿಟಿಷರು ಮಾಡಿರೋ ಲೆಕ್ಕದ್ದು. ಇದರಲ್ಲಿ 128 ಗೋಲ್ಡ್ ಕಾಯಿನ್ಗಳು, 1297 ಬೆಳ್ಳಿ ನಾಣ್ಯಗಳು ಮತ್ತು 106 ತಾಮ್ರದ ನಾಣ್ಯಗಳು ಮತ್ತು 24 ಏನ್ಷಿಯಂಟ್ ಗೋಲ್ಡ್ ಕಾಯಿನ್ಗಳು ಇದ್ವಂತೆ. ಇದನ್ನು ಕಾಲಕಾಲಕ್ಕೆ ಸರಿಯಾದ ರೀತಿಯಲ್ಲಿ ಪ್ರತಿ ವರ್ಷ ಲೆಕ್ಕ ಹಾಕೊಂಡು ಬರಲಾಗ್ತಾ ಇತ್ತು. ಆದರೆ 1978ರಲ್ಲಿ 46 ವರ್ಷಗಳ ಹಿಂದೆ ಲೆಕ್ಕ ಹಾಕಿ ಕ್ಲೋಸ್ ಮಾಡಿದ್ಮೇಲೆ ಅಲ್ಲಿಂದ ಇಲ್ಲಿ ತನಕ ಓಪನ್ ಮಾಡೇ ಇಲ್ಲ, ಲೆಕ್ಕ ಹಾಕೇ ಇಲ್ಲ. ಅಂದಹಾಗೆ 1978ರಲ್ಲಿ ಮಾಡಿರೋ ಲೆಕ್ಕಾಚಾರದ ಪ್ರಕಾರ ಇಲ್ಲಿ 454 ಬಗೆಯ ಚಿನ್ನಾಭರಣ ಇತ್ತಂತೆ. ಇದರ ಒಟ್ಟಾರೆ ತೂಕ 12,883 ಭಾರೀಸ್ ಅಂತ ಲೆಕ್ಕ ಇತ್ತು. ಒಂದು ಭಾರಿ ಅಂದರೆ 11.66 ಗ್ರಾಮ್ಸ್ ಅಂತ. ಒಟ್ಟಾರೆ 293 ಬಗೆಯ ಬೆಳ್ಳಿ ವಸ್ತುಗಳು ಕೂಡ ಅಲ್ಲಿದ್ವು. ಇವುಗಳ ತೂಕ 22,153 ಭಾರೀಸ್ ಅಂತ ಲೆಕ್ಕ ಇದೆ. Odisha ರಿವ್ಯೂ ಮ್ಯಾಗಝೀನ್ ಪ್ರಕಾರ ಕೆಲವೊಂದು ಆಭರಣಗಳ ತೂಕ 1.2 kg ತನಕವೂ ಇದೆ. ಜೊತೆಗಲ್ಲಿ ಡೈಮಂಡ್, ಅಮೂಲ್ಯ ಹರಳುಗಳು ಸೇರಿ ಸಾಕಷ್ಟು ಬೆಲೆ ಬಾಳುವ ವಸ್ತುಗಳಿವೆ ಅಂತ ದಾಖಲೆಯಲ್ಲಿ ಉಲ್ಲೇಖ ಸಿಕ್ಕಿದೆ. ಆದರೆ ಈ ನಿಧಿ ಇರೋ ಡೋರ್ ಮಾತ್ರ ಓಪನ್ನೇ ಮಾಡಿರಲಿಲ್ಲ ಕಳೆದ 46 ವರ್ಷಗಳಿಂದ. ಯಾಕೆ ಅಂತನೂ ಸರಿಯಾದ ರೀಸನ್ ಇಲ್ಲ, ನಿಗೂಢವಾಗಿ ಉಳ್ಕೊಂಡಿದೆ ಇದು. ಇದರ ಬೆನ್ನಲ್ಲೇ ಈ ಭಂಡಾರದ ಬಗ್ಗೆ ಸಾಕಷ್ಟು ವಿವಾದಗಳು, ನಂಬಿಕೆಗಳು ಹರಿದಾಡೋಕೆ ಶುರುವಾದವು. ಈ ಸಂಪತ್ತನ್ನು ಶೇಷನಾಗರು ಅಂದರೆ ವಿಷ್ಣುವಿನ ಸೇವಕ ಅಂತ ನಂಬಲಾಗೋ ಸರ್ಪ ರಕ್ಷಣೆ ಮಾಡುತ್ತೆ ಅಂತ ಕೆಲವರು ನಂಬಿದ್ರು. ಇನ್ನು ಕೆಲವರು ಯಾರೋ ಲೂಟಿ ಮಾಡಿದ್ದಾರೆ ಅಂತ, ಹಾಗಾಗಿ ಇದನ್ನು ತೆಗೆಯೋಕೆ ಹೋಗ್ತಾ ಇಲ್ಲ ಅನ್ನೋ ಆರೋಪವನ್ನು ಮಾಡಿದ್ರು. ದುಡ್ಡು ಹೋಗ್ಬಿಟ್ಟಿದೆ, ಸಂಪತ್ತನ್ನು ಹೊಡೆದ್ಬಿಟ್ಟಿದ್ದಾರೆ ಅಂತ. ಇದಕ್ಕೆ ತುಪ್ಪ ಹಾಕೋ ರೀತಿ ಈ ವಿವಾದ ಬಗೆಹರಿಸೋಕೆ ನಿರಂತರ 40 ವರ್ಷಗಳಿಂದಲೂ ಯಾವುದೇ ಸರ್ಕಾರ ಪ್ರಯತ್ನ ಪಟ್ಟೇ ಇಲ್ಲ. ಹೆಚ್ಚು ಕಮ್ಮಿ ಕಾಲು ಶತಮಾನ ಆಳಿದ Odisha CM Naveen Patnaik ಕೂಡ ಅಧಿಕಾರದಿಂದ ಇಳಿದು ಹೋಗೋ ತನಕ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಇದು ಕೋಣೆಯ ಒಳಗಿನ ಕುತೂಹಲವನ್ನು ಮತ್ತಷ್ಟು ಜಾಸ್ತಿ ಮಾಡಿತು ಕೋಣೆಯ ಹೊರಗಿದ್ದ ಜನರಲ್ಲಿ. ಬಿಜೆಪಿ ಕೂಡ ನಾವು ಅಧಿಕಾರಕ್ಕೆ ಬಂದರೆ ಜಗನ್ನಾಥರ ದುಡ್ಡನ್ನು ಯಾರೆಷ್ಟು ಲೂಟಿ ಮಾಡಿದಾರೆ ಅಂತ ಚೆಕ್ ಮಾಡಿಸ್ತೀವಿ, ಓಪನ್ ಮಾಡಿ ಎಲ್ಲವನ್ನ ಸರ್ವೆ ಮಾಡಿಸ್ತೀವಿ, ಇದ್ರ ಬಗ್ಗೆ ತನಿಖೆ ನಡೆಸ್ತೀವಿ ಅಂತ ಚುನಾವಣೆಗೂ ಮುಂಚೆ ಭರವಸೆಯನ್ನು ಕೊಟ್ಟಿತ್ತು. ಇದೆಲ್ಲ ನಡೀತಾ ಇತ್ತು, ಹಲವು ವರ್ಷಗಳಿಂದ ನಡೀತಾ ಬರ್ತಾ ಇತ್ತು ಈ ರೀತಿ, ಒಳಗೇನಿದೆ ಒಳಗೇನಿದೆ, ಯಾಕೆ ಓಪನ್ ಮಾಡ್ತಿಲ್ಲ ಅಂತ. ಇದರ ನಡುವೆ 2018ರಲ್ಲಿ ಇದಕ್ಕೊಂದು ದೊಡ್ಡ ಟ್ವಿಸ್ಟ್ ಸಿಕ್ತು. ಕೋರ್ಟ್ನಿಂದ ಓಪನ್ ಆದೇಶ, ಕೀ ಮಿಸ್ ಎಂದ ನವೀನ್ ಸರ್ಕಾರ. ರಹಸ್ಯ ಕೋಣೆ ಬಗ್ಗೆ ನಾನಾ ಥಿಯರಿ, ಭ್ರಷ್ಟಾಚಾರದ ಆರೋಪ ಕೇಳಿಬಂದ ಬೆನ್ನಲ್ಲೇ, ಕಳ್ಳತನದ ಆರೋಪ ಕೇಳಿಬಂದ ಬೆನ್ನಲ್ಲೇ ಜನ, ಭಕ್ತಾದಿಗಳು ಮತ್ತು ನ್ಯಾಯಾಂಗದಿಂದ ಪ್ರೆಷರ್ ಬಂತು. ಇದರ ಬೆನ್ನಲ್ಲೇ ಕೋರ್ಟ್ ಕೋಣೆಯನ್ನು ಓಪನ್ ಮಾಡ್ರಿ ಅಂತ ಸರ್ಕಾರಕ್ಕೆ ಆದೇಶ ಕೊಡ್ತು.
ಆದರೆ Naveen Patnaik ಸರ್ಕಾರ ಏನು ಹೇಳ್ತು ಗೊತ್ತಾ? ನಮ್ಮ ಹತ್ರ ಕೀನೇ ಇಲ್ಲ, ಕಳೆದೋಗ್ಬಿಟ್ಟಿದೆ ಕೀ ರತ್ನ ಭಂಡಾರದ್ದು ಅಂತ ಹೇಳ್ತು ಸರ್ಕಾರ ಹೇಳ್ತು. ಅಷ್ಟೇ ಅಲ್ಲ, ಕೀ ಹುಡುಕೋ ಪ್ರಯತ್ನ ನಡೆದಾಗ ಕಲೆಕ್ಟರ್ ಆಫೀಸಲ್ಲಿ ಡೂಪ್ಲಿಕೇಟ್ ಕೀ ಕೂಡ ಸಿಕ್ತು ಅನ್ನೋ ವಿಚಾರ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯಿತು. ಸರ್ಕಾರ ಡೂಪ್ಲಿಕೇಟ್ ಕೀ ಮಾಡಿಸಿ ಇಟ್ಟುಕೊಂಡಿರೋದು ಯಾಕೆ ಅಂತ ಜೋರಾಗಿ ಚರ್ಚೆ ಆಯಿತು. ಈ ಆಕ್ರೋಶಗಳ ನಡುವೆಯೇ ಅಂದರೆ 2018ರ ಜೂನ್ ತಿಂಗಳಲ್ಲಿ ಸರ್ಕಾರ ತನಿಖೆಗೆ ಆದೇಶ ಕೊಡ್ತು. ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶ ರಘುಬೀರ್ ದಾಸ್ ಅವರ ನೇತೃತ್ವದ ಕಮಿಷನ್ ಈ ಕುರಿತು ರಿಪೋರ್ಟನ್ನು ಸಬ್ಮಿಟ್ ಮಾಡಿತು. ಅವರು ಸುಮಾರು 324 ಪೇಜ್ಗಳ ಈ ವರದಿಯನ್ನು ಕೊಟ್ಟರು. ಆದರೆ ಅದರೊಳಗೆ ಏನಿದೆ ಅನ್ನೋದು ಯಾರಿಗೂ ಗೊತ್ತಾಗಲಿಲ್ಲ. ಆದರೆ ಇದನ್ನು ಪಬ್ಲಿಕ್ ಮಾಡೋಕೆ ಸರ್ಕಾರ ಪದೇ ಪದೇ ಹಿಂದೇಟು ಹಾಕ್ತಾ ಬಂತು. ರೆಡಿನೇ ಇರಲಿಲ್ಲ ಅವರು. ಹೀಗೆ ಹಿಂದೇಟು ಹಾಕೋ ಹೊತ್ತಿಗೆ Naveen Patnaik ಮುಂದೆ ಚುನಾವಣೆ ಕೂಡ ಬಂತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಬಾರಿ ನವೀನ್ ಅವರಿಗೆ ದೊಡ್ಡ ಪ್ರತಿಸ್ಪರ್ಧಿಯಾಗಿದ್ದು ಭಾರತೀಯ ಜನತಾ ಪಕ್ಷ ಅಥವಾ BJP. ಅವರು ಆಗಲೇ ಹೇಳಿದ ಹಾಗೆ ಈ ವಿಚಾರವನ್ನು ಎಲೆಕ್ಷನಲ್ಲಿ ದೊಡ್ಡದಾಗಿ ಹೈಲೈಟ್ ಮಾಡಿದ್ರು. ಖುದ್ದು PM Modi ಏನಾಯಿತು ಕೀ ಅನ್ನೋ ಪ್ರಶ್ನೆಯನ್ನು Naveen Patnaik ಮತ್ತು ಅವರ ಪಾರ್ಟಿಯವರಿಗೆ ಕೇಳಿದ್ರು. ಜನ ರತ್ನ ಭಂಡಾರದ ಕೀಯನ್ನು Tamil Nadu ಇಗೆ ಕಳಿಸಿದ್ದಾರೆ ಅಂತ ಹೇಳ್ತಿದ್ದಾರೆ, ಹಾಗಿದ್ರೆ ಇಲ್ಲಿನ ಕೀ ಅಲ್ಲಿಗೆ ಯಾಕೆ ಹೋಯಿತು ಅಂತ ಕೇಳೋಕೆ ಶುರು ಮಾಡಿದ್ರು. ಆ ಮೂಲಕ ನೇರವಾಗಿ ನವೀನ್ರ ಉತ್ತರಾಧಿಕಾರಿ ಅಂತ ಬಿಂಬಿತವಾಗಿದ್ದ VK Pandian ಕಡೆಗೆ ಬೊಟ್ಟು ಮಾಡಿದ್ರು. ಅಷ್ಟೇ ಅಲ್ಲ, ನಾವು ಅಧಿಕಾರಕ್ಕೆ ಬಂದರೆ ತಕ್ಷಣ ರತ್ನ ಭಂಡಾರ ಓಪನ್ ಮಾಡ್ತೀವಿ ಅನ್ನೋ ಆಶ್ವಾಸನೆ ಕೊಟ್ಟರು. ಇದು ಚುನಾವಣೆ ಮೇಲೆ ದೊಡ್ಡ ಮಟ್ಟದ ಪ್ರಭಾವ ಕೂಡ ಬೀರ್ತು ಅಂತ ಹೇಳಲಾಗತ್ತೆ. ಯಾಕಂದರೆ Puri ಯ ಜಗನ್ನಾಥ, Odisha ದ Puri ಯ ಜಗನ್ನಾಥ Odisha ಜನರಿಗೆ ಕೇವಲ ದೇವರು ಮಾತ್ರ ಅಲ್ಲ, Odisha ಜನರಿಗೆ ಆತ್ಮಗೌರವ ಈ ಜಗನ್ನಾಥ. ಹೀಗಾಗಿನೇ ಜಗನ್ನಾಥ ಕೋಣೆಯ ವಿಚಾರ ಚುನಾವಣೆಯಲ್ಲೂ ದೊಡ್ಡ ಪ್ರಭಾವ ಬೀರಿತು. ಖುದ್ದು ಮೋದಿ ಕೂಡ ಲೋಕಸಭಾ ಎಲೆಕ್ಷನ್ ಗೆದ್ದಾಗ ಜೈ ಜಗನ್ನಾಥ್ ಅಂತ ಘೋಷಣೆ ಕೂಗಿದ್ದು ನಿಮಗೆ ನೆನಪಿರಬಹುದು. ಇನ್ನು ಅದರಂತೆ ಈಗ Odisha ದಲ್ಲಿ ಬಿಜೆಪಿ ಸರ್ಕಾರ ಆ ಕೋಣೆ ಓಪನ್ ಮಾಡೋಕೆ ಆದೇಶ ಕೊಡ್ತು. Odisha ಜಡ್ಜ್ ಬಿಸ್ವನಾಥ್ ರಾಯ್ ಹಾಗೆ ದೇವಸ್ಥಾನದ ಆಡಳಿತಾಧಿಕಾರಿ ಅರವಿಂದ ಪಾಧಿ ಹಾಗೆ ASI superintendent DB Gadanayak ಮತ್ತು Puri ಯ ಪಟ್ಟದ ರಾಜಪ್ರತಿನಿಧಿ ಗಜಪತಿ ಮಹಾರಾಜ್ ಸೇರಿದ ಹಾಗೆ ಸುಮಾರು 11 ಜನರ ಟೀಮನ್ನು ರಚನೆ ಮಾಡಿತ್ತು. ಜೊತೆಗೆ ಇಲ್ಲಿ ಸರ್ಪ ಕಾವಲಿದೆ ಅನ್ನೋ ನಂಬಿಕೆ ಕೂಡ ಇದ್ರಿಂದ ಒಂದು ಹಾವು ರಕ್ಷಣೆ ಮಾಡೋ ಟೀಮನ್ನು ಕೂಡ ನಿಯೋಜನೆ ಮಾಡಲಾಗಿತ್ತು. ಅವರೆಲ್ಲ ಈಗ ಟ್ರೆಷರಿಯ ಬಾಗಿಲನ್ನು ಓಪನ್ ಮಾಡಿದ್ದಾರೆ. ಸದ್ಯ ದೇಗುಲದ ಆಡಳಿತಾಧಿಕಾರಿ ಹೇಳಿರೋ ಪ್ರಕಾರ ಮೊದಲು ರತ್ನ ಭಂಡಾರದ ಹೊರಕೋಣೆಯನ್ನು ತೆರೆಯಲಾಗಿದೆ. ಅಲ್ಲಿ ಅನೇಕ ಆಭರಣಗಳು ಮತ್ತು ಬೆಲೆ ಬಾಳೋ ವಸ್ತುಗಳು ಕಂಡುಬಂದಿತ್ತು. ಅದನ್ನು ಸ್ಟ್ರಾಂಗ್ ರೂಮ್ಗೆ ಕಳಿಸ್ಕೊಟ್ಟಿದ್ದಾರೆ. ಇದಾದ ನಂತರ ಒಳಗಿನ ಕೋಣೆಗೆ, ಅಂದರೆ ಲಾಕ ಕೂತ್ಕೊಂಡಿತ್ತಲ್ಲ ರಹಸ್ಯ ಕೋಣೆ, ಆ ರಹಸ್ಯ ಕೋಣೆಗೆ 11 ಜನರ ಟೀಮ್ ಒಳಗೆ ಪ್ರವೇಶ ಮಾಡಿದೆ. ಅಲ್ಲಿ ಸುಮಾರು 3 ಬೀಗ ಇತ್ತು. ಆದರೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅಂದರೆ ಜಿಲ್ಲಾ ಆಡಳಿತದ ಬಳಿ ಇದ್ದ ಕೀಗಳಿಂದ ಯಾವುದೇ ಬೀಗವನ್ನು ಓಪನ್ ಮಾಡೋಕೆ ಆಗಿಲ್ಲ. ಸೊ ನಿಯಮಗಳ ಪ್ರಕಾರ ಮ್ಯಾಜಿಸ್ಟ್ರೇಟ್ ಸಮ್ಮುಖದಲ್ಲಿ 3 ಬೀಗಗಳನ್ನು ಬ್ರೇಕ್ ಮಾಡಲಾಗಿದೆ, ಒಡೆಯಲಾಗಿದೆ. ಸೊ ಅಂತಿಮವಾಗಿ ಇಲ್ಲೂ ಕೂಡ ನಿಧಿ ಸಿಕ್ಕಿದೆಯಂತೆ. ಆ ಸಿಕ್ಕ ನಿಧಿಯನ್ನು ಸ್ಟ್ರಾಂಗ್ ರೂಮ್ಗೆ ಕಳಿಸಲಾಗಿದೆ. ಇದನ್ನು ಕೂಡ ಹೀಗಂತ ದೇವಸ್ಥಾನದ ಆಡಳಿತಾಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ನಿಧಿಯ ಸ್ಥಳದಲ್ಲಿ ಯಾವುದೇ ಸರ್ಪ ಇರೋದ್ರ ಬಗ್ಗೆ ಯಾವುದೇ ಸಾಕ್ಷ್ಯ ಸಿಕ್ಕಿಲ್ಲ, ಯಾವುದೇ ಸರ್ಪ ಸಿಕ್ಕಿಲ್ಲ ಅಂತ ಅಲ್ಲಿನ ಉರಗ ರಕ್ಷಕರು ಹೇಳಿದ್ದಾರೆ. ಸೊ ನಿಧಿ ಸಿಕ್ಕಿರೋದು ನಿಜ. ಒಟ್ಟಾರೆ ಲೇಟೆಸ್ಟ್ ಲೆಕ್ಕ ಏನಿದೆ, ಅಷ್ಟೊಂದು ಸಂಪತ್ತಿತ್ತು ಅನ್ನೋ ಹಳೆ ಉಲ್ಲೇಖಕ್ಕೂ ಈಗಿನ ಲೆಕ್ಕಕ್ಕೂ ಏನಾದರೂ ವ್ಯತ್ಯಾಸ ಆಗಿದೆಯಾ, ಏನಾದರೂ ಕಮ್ಮಿ ಆಗಿದೆಯಾ, ಅದಿನ್ನಷ್ಟೇ ಹೊರಗೆ ಬರಬೇಕು. ಸದ್ಯಕ್ಕೆ ಜಗನ್ನಾಥರ ಸನ್ನಿಧಾನದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಿರೋದ್ರಿಂದ ಅದರ ಅಂತಿಮ ಮೌಲ್ಯಮಾಪನ ಸದ್ಯಕ್ಕೆ ತಡ ಆಗಬಹುದು ಅನ್ನೋ ವಿಚಾರವನ್ನು ಅಧಿಕಾರಿಗಳು ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು Puri ಯ ಜಗನ್ನಾಥರಿಗೆ ಸಂಬಂಧಪಟ್ಟ ರೋಚಕ ಸಂಗತಿಗಳನ್ನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.